ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸಿಕ್ಕಾಪಟ್ಟೆ ಅಜೀಬಾಗಿ ನಮ್ಮ RCB ಈ ಮ್ಯಾಚ್ನ ಸೋತಿದೆ ಅಂತ ಹೇಳ್ಬೋದಾಗಿದೆ. ಆ ರೀತಿ ಅನ್ಲಕ್ಕಿ ನಮ್ಮ RCB team ಹೋಮಲ್ಲಿ ಸಿಕ್ಕಾಪಟ್ಟೆ ನಸೀಬೇ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ನಮ್ಮ RCB ಅಂತೂ ಹೋಮಲ್ಲಿ ಒಂಚೂರು ನಸೀಬೇ ಇಲ್ಲ, ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್. ಈ ಹೋಮ್ ಹೌದಾ ಅಲ್ವಾ ಅವೇನ ಏನಂತಿಲ್ಲ, ಅವೆಲ್ಲ ಈಸಿಯಾಗಿ ವಿನ್ ಆಗುತ್ತೆ. ಆದರೆ ಹೋಮಲ್ಲಿ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಆಗ್ತಾದೆ ನಮ್ಮ RCB ಟೀಮ್ಗೆ. ಈ ಹೋಮಲ್ಲಿ ಏನು ಅಡ್ಕೊಂಡಿದ್ದೇವೋ, ನಾ ಹೇಳಿದ ಹಾಗೆ ಮೊದಲೇ ವಿಡಿಯೋದಲ್ಲೇ ಹೇಳಿದ್ದೇನೆ, ಟಾಸ್ ಇಲ್ಲಿ 100% ಕ್ರೂಷಿಯಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರು ಒಂದು 75% ವಿನ್ ಆದ ತರ್ವೆಯ ಚೇಸಿಂಗ್ ಅಂತೂ 100% ಯಾವ ರೀತಿ ಈಸಿ ಆಗ್ತದೆ, ಸಿಮಿಲರ್ ಥರ ಎಷ್ಟು ಸ್ಕೋರ್ ಬೋರ್ಡ್ ಇದೆ ಈಸಿಯಾಗಿ ನೋಡ್ಬೋದು. ಇದು ಎಲ್ಲರಿಗಿಂತ ಮೊದಲೇದಾಗಿ ಟಾಸ್ ವಿನ್ ಆದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಈಸಿಯಾಗಿ ತಾವು ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತೇವೆ ಅಂತ ಹೇಳ್ಕೊಂಡು ಬೌಲಿಂಗ್ಗೆ ಬಂತು. ನಮ್ಮ RCB ಅಂತೂ ಬೆಸ್ಟ್ ಸ್ಟಾರ್ಟ್ನ ಕೊಟ್ಟದ್ದು. ಏನು ಇವರು 60 ರನ್ 10 ಓವರ್ ಹೊಡೆದಿದ್ದು, ನಮ್ಮ RCB 3 ಓವರ್ಗೆ ಕರೆಕ್ಟಾಗಿ 3 ಓವರ್ಗೆ 63 ರನ್ 61 ರನ್ ನೋ ಲಾಸಲ್ಲಿದ್ದಂಥ RCB ಒಂದು ಏನು ಫಿಲ್ ಸಾಲ್ಟ್ ಹೊಡೆದು ಒಂದು ರನ್ ಔಟ್ ಆಯಿತು. ಅಲ್ಲಿಂದ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಆಗೋಯ್ತು ನಮ್ಮ RCB. Struggle ಅಂತ ಹೇಳಿದ್ರೆ ಒಬ್ಬರು ಕೂಡ ಅಲ್ಲಿ ನಿಂತ ಆಟ ಆಡಲೇ ಇಲ್ಲ. ಅಷ್ಟು ಮ್ಯಾಚ್ ಕೂಡ ಅವರು ಪ್ರತಿಯೊಬ್ಬರು ಕೂಡ ನಿತ್ತಾಡದೆ ಎಲ್ಲ ಕೂಡ ಬಂದದ್ದೇ ಬೀಸದ್ದು ಎಲ್ಲ ಮನೆಗೆ ಹೋದು ಡಾಟ್ ಬಾಲ್ಸ್. ಸಿಕ್ಕಾಪಟ್ಟೆ ಪ್ರೆಷರಿಂದ ಔಟ್ ಆಗೋದು ನಮ್ಮ RCB ಬ್ಯಾಟರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಫಿಲ್ ಸಾಲ್ಟ್ ಅವ್ರು ಏನು 30 ರನ್ 35 ರನ್ ಏನೋ ಹೊಡೆದಿದ್ದಾರೆ, ಅದು ಕೂಡ 200 ಸ್ಟ್ರೈಕ್ ರೇಟಲ್ಲಿ. ಸಿಕ್ಕಾಪಟ್ಟೆ ಹಿಟ್ಟಿಂಗ್ ಅಂದರೆ ಹಿಟ್ಟಿಂಗ್, ಆ ರೀತಿ ಬೆಸ್ಟ್ ಹಿಟ್ಟಿಂಗ್ನ ಫಿಲ್ ಸಾಲ್ಟ್ ಅವ್ರು ತೋರಿಸ್ತಿದ್ರು. ಒಂದು ಮಿಸ್ ಜಡ್ಜ್ ಅದು ರನ್ಔಟ್ ಆಗದೆ ಇದ್ದದ್ದು, ಅದು ಈಸಿಯಾಗಿ ನಮ್ಮ RCB 200 run above ಹೊಡೆದಿತ್ತು ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲದಕ್ಕೂ ಕಾರಣ ಅದೊಂದು ರನ್ಔಟ್ ಈ ಮ್ಯಾಚ್ನ ಸೋಲಿಕ್ಕೂ ಕೂಡ. ಅದ್ರಲ್ಲಿ ವಿರಾಟ್ ಕೊಹ್ಲಿ ಅವರು ನೆಕ್ಸ್ಟ್ ಅಲ್ಲಿ 150 ಸ್ಟ್ರೈಕ್ ರೇಟಲ್ಲಿ ಅವರು ಕೂಡ ಔಟ್ ಆದರು. ಅದರ ನಂತರ ದೇವದತ್ ಪಡಿಕಲ್ ಅಂತೂ ಡಾಟ್ ಮೇಲೆ ಡಾಟ್, ಪ್ರೆಷರ್ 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 ಹಾಕೊಂಡು ಅವರು ಕೂಡ ಡಾಟ್ ಮೇಲೆ ಡಾಟ್ ಹಾಕೊಂಡು ಅವರು ಕೂಡ ವಿಕೆಟ್ ಆದರು. ಅಲ್ಲಿ ಮೇನ್ ಆಗಿ ರಜತ್ ಪಾಟೀದಾರ್ ಒಂದು ನಿಂತ್ಕೊಂಡು ಆಟ ಆಡ್ತಿದ್ದದ್ದು, ಅದು ಕೂಡ ಕೊನೆ ತನಕ ಕೂಡ ಡೆತ್ ಓವರ್ ಬರೋ ತನಕ ಕೂಡ. ಅಲ್ಲಿ ಬಂದಂಥ ಜಿತೇಶ್ ಶರ್ಮಾ ಹೌದು, ಲಿವಿಂಗ್ಸ್ಟನ್ ಹೌದು, ಬಂದ ಪುಟ್ಟ ಹೋದ ಪುಟ್ಟ, dot balls dot balls dot balls ಎಲ್ಲ ಕೂಡ ಪ್ರೆಷರ್ ಬಿಲ್ಡ್ ಆಗ್ತು. ಅವ್ರು ಹಾಗೆ ವಿಕೆಟ್ ಒಪ್ಸೋದು. ಇಷ್ಟೇ ಬಿಟ್ಟರೆ ಒಬ್ಬರು ಕೂಡ ಸೆಟಲ್ ಹಾಕೊಂಡು ನಿಂತ್ಕೊಂಡು ಕೊನೆ ತನಕ ಆಟ ಆಡಲಿಲ್ಲ. ಯಾವ ರೀತಿ KL Rahul ಅವರು ಡೆಲ್ಲಿ ಪರ ಆಟ ಆಡಿದ್ರು, ಬಾಲ್ ಸಿಕ್ಕಿದಾಗ ವಾಂಚೋದು, ಇಲ್ದಿದ್ದಾಗಿಲ್ಲ. ಆ ರೀತಿ ಕಾಮಾಗಿ ಕೂಲ್ ಕಾಮಾಗಿ ಆಟ ಆಡಿದಂಥ KL Rahul ಅವ್ರ ಥರ ನಮ್ಮ RCB ಒಬ್ಬ ಬ್ಯಾಟರ್ಸು ಆಡಲಿಲ್ಲ. ಫಿಲ್ ಸಾಲ್ಟ್ ಅವ್ರು ಏನಾದರೂ ಇದ್ದಿದ್ದಾದರೆ 200 100% ಹೊಡೆಯುತ್ತಿದ್ದು, ಈಸಿಯಾಗಿ ನಮ್ಮ RCB win ಆಗ್ತಿತ್ತು. ಸಿಕ್ಕಾಪಟ್ಟೆ ಕ್ರಿಟಿಕಲ್ ಇತ್ತು, ಸಿಕ್ಕಾಪಟ್ಟೆ ಸ್ಲೋ ಆಗಿರೋದ್ರಿಂದ ಚಿನ್ನಸ್ವಾಮಿ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಆಗಿತ್ತು, ಚೇಸಿಂಗ್ ಆಗ್ತಾ ಇರಲಿಲ್ಲ ಆಗಿತ್ತು 200 ಪ್ಲಸ್ ರನ್ ಹೊಡೆದಾದ್ರೆ. ಇದು ಸ್ಕೋರ್ ಬೋರ್ಡ್ ಸಿಕ್ಕಾಪಟ್ಟೆ ಕಮ್ಮಿ ಇರೋದ್ರಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಈಸಿಯಾಗಿ ಚೇಸ್ ಮಾಡಿ ಹೊತ್ತಾಕ್ತರು. ಎಷ್ಟು 161 163 ರನ್ನಲ್ಲಿ ಏನು ಟಾರ್ಗೆಟ್ ಈ ಚಿನ್ನಸ್ವಾಮಿಲಿ. ಅದರಲ್ಲೂ KL Rahul ಅವರು ಸಬ್ಲೆನ್ಸ್ ಫಾರ್ಮಲ್ಲಿ ಇರೋದು.
ನಮ್ಮ RCB ಕಡೆ ಕೊನೆಯಲ್ಲಿ ಇದು ಇಷ್ಟರನ್ನು ಹೋಗಲಾಗಿತ್ತು. ಟಿಮ್ ಡೇವಿಡ್ ಅವರು ಬೆಸ್ಟ್ ಫಿನಿಶ್ನ ಕೊಟ್ಟಿರೋಕ್ಕಾಗಿ ನಮ್ಮ RCB ಒಂದು 160ರ ಗಡಿ ದಾಟ್ತು. ಇಲ್ದಿದ್ರೆ ಅದು ಆಗೋದಿಲ್ಲ ಇತ್ತು. 200 ಸ್ಟ್ರೈಕ್ ರೇಟಲ್ಲಿ 33, 35 ರನ್ ಟಿಮ್ ಡೇವಿಡ್ ಅವ್ರ ಕಾಂಟ್ರಿಬ್ಯೂಷನಿಂದ ಮಾತ್ರ ನಮ್ಮ RCB ಹೋಗೋದು. ರಜತ್ ಪಾಟೀದಾರ್ 24 ರನ್ ಕಾಂಟ್ರಿಬ್ಯೂಷನಿಂದ ಸ್ವಲ್ಪ RCB ಅಲ್ಲೇ ನಿಂತ್ಕೊಂಡಿತ್ತು. ಅವ್ರ ಪರವಾಗಂತೂ ಎಂಥ ವಿಕೆಟ್ ಟೇಕರ್ಸ್ ಅಂದರೆ ಮೇನ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಮಿಚೆಲ್ ಸ್ಟಾರ್ಕ್ ಅಂತೂ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಕುಲ್ದೀಪ್ ಯಾದವ್ ಅವರು ಹಾಕಿರೋ ಮತ್ತೊಬ್ಬ ಸ್ಪಿನ್ನರ್ ಇಬ್ಬರು ಕೂಡ, ಅಕ್ಷರ್ ಪಟೇಲ್ ಅವ್ರಿಗೆ ಕೂಡ ವಾಂಚಿರೋದು. ಮುಖೇಶ್ ಕುಮಾರ್ ಒಳ್ಳೆ ಬೌಲಿಂಗ್ ಹಾಕಿರೋದು ಅವರು ಡೆಲ್ಲಿ ಪರವಾಗಿ. ಕುಲ್ದೀಪ್ ಯಾದವ್ ಮೇನ್ ಬ್ರಹ್ಮಾಸ್ತ್ರ ಅಂತಲೇ ಹೇಳ್ಬೋದು ಸ್ಪಿನ್ ಪರವಾಗಿ. 164ರ ಟಾರ್ಗೆಟ್ ಬಂದಂಥವ್ರು ಅಂತೂ ಫ್ಯಾಫ್ ಡುಪ್ಲೆಸಿ ಮತ್ತು ಮೆಗ್ರು ಅವರು ಬೇಗನೆ ವಿಕೆಟ್ನ ಕೈ ಚೆಲ್ಲಿದ್ರು. ಸಿಕ್ಕಾಪಟ್ಟೆ ಯಾವ ರೀತಿ ಇನ್ಸೈಡ್ ಎಜ್ ಹಾಕೊಂಡು height catch, wicket keeper Jitesh Sharma ಅವರು ಬೆಸ್ಟ್ ಕ್ಯಾಚ್ಗಳನ್ನ ಹಿಡಿದದ್ದು. ಫ್ಯಾಫ್ ಡುಪ್ಲೆಸಿ ಅವ್ರದ್ದು ಕೂಡ ರಜತ್ ಪಾಟೀದಾರ್ ಅವರು ಬೆಸ್ಟ್ ಕ್ಯಾಚ್ನ ಹಿಡಿದು ಅರ್ಲಿ ಬ್ರೇಕ್ ಥ್ರೂ ನಮ್ಮ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ ಅವರು ತಂದು ಕೊಟ್ಟದ್ದು. ಆದರೆ ನಮ್ಮ RCB main ಏನಾದರೂ KL Rahul ಅವ್ರದ್ದು ಒಂದು ಕ್ಯಾಚ್ನ ಎತ್ತಾಕೊಂಡದ ರಜತ್ ಪಾಟೀದಾರ್ ಅವರು. ಕಷ್ಟ ಇತ್ತು ಹೌದು, ಅವರು ಡೈವ್ ಹಾರ್ದು ಬೋಲ್ ಹಾರಿತು, ಕೈಯಿಂದ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಲಿಕ್ಕೆ ಆಗಲಿಲ್ಲ, ಬೋಲ್ನ ಗ್ಯಾದರ್ ಮಾಡ್ಲಿಕ್ಕೆ ಆಗಲಿಲ್ಲ ರಜತ್ ಪಾಟೀದಾರ್ ಅವ್ರಿಗೆ. ಆದರೂ ಏನು ಮಾಡ್ಲಿಕ್ಕೂ ಬರಲ್ಲ, ನಮ್ಮ RCB ಭವಿಷ್ಯ ನಸೀಬಿಲ್ಲ ಅಷ್ಟೇ ಹೋಮಲ್ಲಿ ವಿನ್ ಆಗ್ಲಿಕ್ಕೆ. ಅದರಲ್ಲಿ KL Rahul ಅವರ ಸ್ಮ್ಯಾಶ್ ಮಾಡಿ ಹೊತ್ತಾಕ್ರು. ಎಷ್ಟು 95 runs not out KL Rahul ಅವರು. ಅನ್ಬಿಲೀವಬಲ್ ನಾಕ್ನ T20ಗೆ ಮತ್ತೆ ಮರಳುತ್ತೇನೆ ಅನ್ನುವಷ್ಟು ಅಗ್ರೆಷನಲ್ಲಿ ಆಟ ಆಡಿರುವಂಥ ಮ್ಯಾಚ್ ಅಂತಲೇ ಹೇಳ್ಬೋದು. ಬ್ಯಾಟಿಂಗಲ್ಲಂತೂ ಪ್ಯಾರಡೈಮ್ ಮಾಡಾಕ್ಬಿಟ್ರು ನಮ್ಮ RCB ಬೌಲರ್ಸ್ಗಳಿಗೆ. ಸ್ಟಬ್ಸ್ ಮತ್ತು KL Rahul, Ashutosh Sharma ಈ ಮೂರು ಜನರು ವಿಕೆಟ್ ಹೋಗೋದು ನಮ್ಮ RCB ಕೈಯಲ್ಲಿತ್ತು ಮ್ಯಾಚ್ನ. ಕೈಯಲ್ಲಿರೋ ಮ್ಯಾಚ್ನ ನಮ್ಮ RCB ಒಂದು ಜಾಶ್ ಹ್ಯಾಜಲ್ವುಡ್ ಅವರು 22 ರನ್ ವಂಚಿಸ್ಕೊಂಡದ್ದು, ಸುಯಶ್ ಶರ್ಮಾ ಅವರು ಕೊನೆಯ ಓವರ್ ಒಂದು 10-15 ರನ್ ಬಂದದ್ದು, ಲಿವಿಂಗ್ಸ್ಟನ್ ಅವರು ಈ 3 ಓವರ್ ಮ್ಯಾಚ್ ಟರ್ನ್ ಆಯಿತು ಡೆಲ್ಲಿ ಕಡೆಗೆ. ಅಲ್ಲಿ ತನಕ ಕೂಡ ನಮ್ಮ RCB ಒಳ್ಳೆ ಹಿಡಿತದಲ್ಲಿ ಇಟ್ಕೊಂಡಿತ್ತು. 10-11ರ ರನ್ ರೇಟ್ ಬೇಕಾಗಿತ್ತು 10 ಓವರ್ಗೆ 100 ರನ್ ಪ್ಲಸ್ 98 ರನ್ ಬೇಕಾಗಿತ್ತು 10 ಓವರ್ಗೆ. 7 ಓವರ್ಗೆ 70 ರನ್ ಬೇಕಾಗಿತ್ತು ಕರೆಕ್ಟಾಗಿ. ಅಲ್ಲಿಂದ ಮ್ಯಾಚ್ ಸಿಕ್ಕಾಪಟ್ಟೆ ಟರ್ನ್ ಆಗೋಯ್ತು. ಸಿಕ್ಕಾಪಟ್ಟೆ ಪ್ರೆಷರ್ ಇಲ್ಲದೆ ಆಟ ಆಡಿದವರು, ಡಾಟ್ ಬಾಲ್ಸಲ್ಲಿ ಏನು ಲೆಕ್ಕನೇ ಇಲ್ಲ ಮೊದಲೆಲ್ಲ. ಅದಾದ್ಮೇಲಂತೂ ರಾಹುಲ್ ಅವರು ಬರೀ ಸಿಕ್ಸ್ ಹಿಟ್ಟಿಂಗ್. ಜಾಶ್ ಹ್ಯಾಸಲ್ವುಡ್ಗಂತೂ ದೇವ್ರೇ, ಯಾವ ರೀತಿ ಬೆಸ್ಟ್ ಹಿಟ್ಟಿಂಗ್ನ KL Rahul ಅವ್ರು ಕೊಟ್ಟದ್ದು. ಅದಕ್ಕೆ ನಮ್ಮ RCBಲಿ ಮ್ಯಾಚ್ನ ಸೋಲಕ್ಕೆ ಮೇನ್ ಕಾರಣ KL Rahul ಅವ್ರದ್ದು ಒಂದು ಕ್ಯಾಚ್ನ ರಜತ್ ಅವ್ರು ಹಿಡ್ದದ್ದಾದ್ರೆ ಬೇಗನೆ ಔಟ್ ಆಗೋಯ್ತು. ಎಷ್ಟು 10-15 ರನ್ ಒಳಗೆ KL Rahul ಅವರು ಔಟ್ ಆಗಿ ಪೆವಿಲಿಯನ್ ಕಡೆ ಹೋಗ್ತಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ಇಷ್ಟು ಸ್ಕೋರ್ ಮಾಡ್ಲಿಕ್ಕೂ ಆಗ್ತಾ ಇರಲಿಲ್ಲ ಅಂತ ಅನಿಸ್ತಿತ್ತು. ನಮ್ಮ RCB ಕಡೆ ಯಶ್ ದಯಾಲ್ ಒಂದು, ಅದೇ ರೀತಿ ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ಹಾಕೋದಷ್ಟೇ ಬಿಟ್ಟರೆ ಮೇನ್ ಅಲ್ಲಿ ನಾಕ್ ಅಕ್ಷರ್ ಪಟೇಲ್ ಅವರು ಕೂಡ ಬೇಗ ಬಂದರು ಹೋದರು ಅಷ್ಟೇ ಬಿಟ್ಟರೆ KL Rahul ಅವರ ಮೇನ್ ಇಂಪ್ಯಾಕ್ಟು RCB ಅಂತ ಬಂದರೆ KL Rahul ಅವರೊಂದು 100% ಆಡೋದು ಅಂತ ಹೌದಂತ ಇಲ್ಲೂ ಕೂಡ ಖಚಿತ ಮಾಡಿಬಿಟ್ರು. ನಮ್ಮ RCB ಒಟ್ಟಿನಲ್ಲಿ ಹೋಮಲ್ಲಿ ಅಡ್ವಾಂಟೇಜೇ ಇಲ್ಲ, ನಸೀಬಿಲ್ಲ ನಮ್ಮ RCB ಅಷ್ಟೇ ಬಿಟ್ಟರೆ ಮತ್ತೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಸಿಯಾಗಿ ರನ್ ರೇಟ್ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಆಗಿರೋದು ಅಂತ ಹೌದು ಈ ಮ್ಯಾಚ್ನ ಸೋತ ನಂತರ. ಎಲ್ಲರ ಬಗ್ಗೆ ಏನು ಮಾಡ್ತಾಡೋಣ, ನಾಳೆ ಎಲ್ಲೆಲ್ಲಿ ತಪ್ಪಾಗಿದೆ ಎಲ್ಲವನ್ನ ಕರೆಕ್ಟಾಗಿ ಮಾಡ್ಕೊಳ್ತಾರೆ ಅನ್ನೋದನ್ನೆಲ್ಲ ನಾನು ನಿಮಗೆ ಮತ್ತೊಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇದಿಷ್ಟು ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL information ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.